ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಅಕ್ಷತಾ ಗದಗ್. ನನ್ನ ಊರು ವಿಜಯಪುರ. ನನ್ನ ಎಜುಕೇಷನ್ ಬಂದು ಹೈಸ್ಕೂಲೆಲ್ಲ ವಿಜಯಪುರದಲ್ಲೇ ಕಂಪ್ಲೀಟ್ ಮಾಡಿದ್ದೀನಿ. ನಂತರ PU college ಆಳ್ವಾಸಲ್ಲಿ ಕಂಪ್ಲೀಟ್ ಮಾಡಿದೆ. ನೆಕ್ಸ್ಟ್ ಡಿಗ್ರಿ ಇನ್ಫಾರ್ಮೇಷನ್ ಸೈನ್ಸ್ ಇಂಜಿನಿಯರಿಂಗಲ್ಲಿ ಕಂಪ್ಲೀಟ್ ಆಯಿತು, SJC college, Mysuru. MNC ಕಂಪ್ನಿಯಲ್ಲಿ ನನ್ನ ಪ್ಲೇಸ್ ಆಗಿತ್ತು. ಆದರೆ ನನಗೆ ಸಿವಿಲ್ ಸರ್ವೀಸಸಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಕಾಂಪಿಟೇಟಿವ್ ಫೀಲ್ಡಿಗೆ ಬಂದೆ. ಇದರಲ್ಲಿ ನಾನು ಫಸ್ಟ್ ಫೋಕಸ್ ಮಾಡಿದ್ದು UPSC ಮತ್ತು KPSC, KAS ಈ ಥರ ಎಕ್ಸಾಮ್ಸ್ಗೆ ಜಾಸ್ತಿ ಒತ್ತು ಕೊಟ್ಟಿದ್ದೆ. KAS interview ಕೂಡ ಕೊಟ್ಟಿದ್ದೆ 2022 ಅಲ್ಲಿ. ನೆಕ್ಸ್ಟ್ UPSC mains ಕೂಡ ಬರೆದಿದ್ದೆ. ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಮೇನ್ಸ್ ಬರೆದಿದ್ದೆ, ಆದರೆ ಸ್ವಲ್ಪ ಮಾರ್ಕ್ಸಲ್ಲಿ ಅದು ಕ್ಲಿಯರ್ ಆಗಿಲ್ಲ. ಆದರೂ ಕೂಡ ನಾನು ಯಾವುದೇ ಛಲ ಬಿಡದೆ PSIಯಲ್ಲೂ 402, ಇದು ನನ್ನ ಫಸ್ಟ್ ಅಟೆಂಪ್ಟ್, ಫೋರ್ತ್ ರ್ಯಾಂಕಲ್ಲಿ ಪಾಸ್ ಆಗಿದ್ದೀನಿ. ಇವಾಗ PSI 402 ಅದು ಅಟೆಂಪ್ಟ್ ಯಾವ ಥರ ಮಾಡಿದೆ, ಸ್ಟ್ರಾಟಜಿ ಏನು, ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಎಲ್ಲ ಎಕ್ಸಾಮ್ಸ್ಗೂ ಅದರದ್ದೇ ಆದ ಸಿಲೆಬಸ್ ಇರುತ್ತೆ. ಆ ಸಿಲೆಬಸನ್ನು ನೀವು ಕಂಪ್ಲೀಟಾಗಿ ಅರ್ಥ ಮಾಡ್ಕೋಬೇಕು. ಅದು ಅರ್ಥ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ಸ್ ಇದೆ, ಎಷ್ಟಿದೆ, ಅದು ನಮ್ಗೆ ಅರ್ಥ ಆಗುತ್ತೆ. ನೆಕ್ಸ್ಟು ಪ್ರೀವಿಯಸ್ ಇಯರ್ ಕ್ವಶನ್ಸ್ ಇರುತ್ತೆ, ಎಲ್ಲ ಕಂಪೈಲೇಷನ್ PYQ ಬರುತ್ತೆ. ಅದನ್ನು ನೋಡಿ ನೀವು ಟಾಪಿಕ್ ವೈಸ್ ಸೆಗ್ರಿಗೇಟ್ ಮಾಡ್ಕೋಬೇಕು. ಸೆಗ್ರಿಗೇಟ್ ಮಾಡೋದ್ರಿಂದ ಯಾವ್ಯಾವ ಟಾಪಿಕ್ ಎಷ್ಟೆಷ್ಟು ಡೆಪ್ತಲ್ಲಿದೆ, ಸೂಪರ್ಫಿಷಿಯಲ್ ಇದೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಅದರಿಂದ ಅದು ನಮಗೆ ಗೈಡೆನ್ಸ್ ಥರ ಥ್ರೂ ಔಟ್ ಎಕ್ಸಾಮ್ ಕ್ಲಿಯರ್ ಆಗೋವರೆಗೂ ಅದೇ ನಮಗೆ ಗೈಡ್ ಮಾಡುತ್ತೆ. ಅದರಿಂದ ನಮಗೆ ಪೇಪರ್ ಸೆಟ್ ಮಾಡ್ತಾರಲ್ಲ, ಅವ್ರ ಮೈಂಡ್ಸೆಟ್ ಅರ್ಥ ಆಗುತ್ತೆ. ಅದರಿಂದ ನಾವು ಯಾವ ಥರ ಕ್ವಶನ್ಸ್ ಬರ್ಬೋದು ನೆಕ್ಸ್ಟ್ ಅಂತ ಗೆಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ಎನ್ವಿರಾನ್ಮೆಂಟಲ್ಲಿ ಕಾಪ್ ಅಂತ ಸಮ್ಮಿಟ್ ನಡೆಯುತ್ತೆ ನವಂಬರಲ್ಲಿ ಪ್ರತಿ ವರ್ಷ. ಅದು 2025ರಲ್ಲಿ ಯಾವುದಾದ್ರೂ ಈ ಥರ question, "What is the theme of COP 25" ಅಂತ ಕೇಳಿದರೆ, ನೆಕ್ಸ್ಟ್ COP 26 ಆಗುತ್ತೆ. ಆ 2026ಅಲ್ಲಿ ಬರೋ ಎಕ್ಸಾಮ್ಸು ಇದು ನಾವು ರಿಸರ್ಚ್ ಮಾಡಬೇಕು ಕಾಪ್ ಬಗ್ಗೆ. ಅದು ಯಾವಾಗ ಸ್ಟಾರ್ಟ್ ಆಯಿತು, what is the purpose of that, and COP 26 ಎಲ್ಲಾಗ್ಬೋದು, ಎಲ್ಲಾಗುತ್ತೆ ಅಂತ ಎಲ್ಲ ಇರುತ್ತೆ. ಆ ಥರ ನಾವು ರಿಸರ್ಚ್ ಮಾಡೋದ್ರಿಂದ ನಮಗೆಲ್ಲ ಇನ್ಫಾರ್ಮೇಷನ್ ಬರುತ್ತೆ. ಅದನ್ನು ಒಂದು ಕಡೆ ನೋಟ್ ಡೌನ್ ಮಾಡ್ಕೊಳ್ಳಿ. ಈ ಥರ ನೋಟ್ ಮೇಕಿಂಗ್ ಯಾವಾಗಲೂ ಇರಬೇಕು ನಿಮ್ಮ ಹತ್ರ, so that we can revise during the exams.
ರಿವಿಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ note making is very important ಅಂತ ನನಗನ್ಸುತ್ತೆ. ಯಾಕಂದರೆ ನಾನು ಥ್ರೂ ಔಟ್ ಎಕ್ಸಾಮ್ ಯಾವಾಗಲೂ ನೋಟ್ ಮಾಡಿ ಅದನ್ನು ಎಕ್ಸಾಮ್ ಟೈಮಲ್ಲಿ ತುಂಬ ಮಲ್ಟಿಪಲ್ ಟೈಮ್ಸ್ ರಿವೈಸ್ ಮಾಡ್ತಿದ್ದೆ. ಈಗ ತುಂಬ ಜನಕ್ಕೆ ಕ್ವಶನ್ಸ್ ಇರುತ್ತೆ, ನಾವು ಎಷ್ಟು ಸರಿ ರಿವೈಸ್ ಮಾಡಬೇಕು, ಎಷ್ಟು ಸರಿ ಓದಬೇಕು ಅಂತ. ಆದರೆ ಎಲ್ಲರಿಗೂ ಅದು ತಮ್ಮ ತಮ್ಮ ಕೆಪಾಸಿಟಿಯಲ್ಲಿ ಇರುತ್ತೆ. ಈಗ ನನಗೆ 3 ಸರಿ ಓದ್ಬೋದು, 4 ಸರಿ ಓದಿದ್ರೆ ನೆನಪಿರುತ್ತೆ. ಅದೇ ಥರ ನೀವು ನಿಮ್ಮದು ಏನು ಕೆಪಾಸಿಟಿ ಇರುತ್ತೆ ಅದನ್ನು ಅರ್ಥ ಮಾಡ್ಕೊಳ್ಳಿ. ಅದು ನಮ್ಗೆ ಕಂಪ್ಲೀಟಾಗಿ ಬರೋವರೆಗೂ ರಿವೈಸ್ ಮಾಡಿ, ಅಂದರೆ ಅದು ನಮಗೆ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡುತ್ತೆ. ಆಮೇಲೆ ಬೇರೆ ವಿಷಯಗಳಿಗೆ ಡೈವರ್ಟ್ ಆಗಲ್ಲ. ಯಾವಾಗಲೂ ಫೋಕಸ್ ಮೈಂಡ್ ಇರೋದ್ರಿಂದ ನಾವು ಬೇಗ ಅದು ಎಕ್ಸಾಮ್ಸಲ್ಲಿ ಎಲ್ಲ ಗೊತ್ತಾಗುತ್ತೆ ಇದು ಅಂತ ಕಾನ್ಫಿಡೆನ್ಸ್ ಇರುತ್ತೆ. ಅಲ್ಲಿ ಮಾರ್ಕ್ ಮಾಡಬೇಕಾದ್ರೆ ನಿಮ್ಗೆ ಸಿಕ್ಸ್ ಸೆನ್ಸ್ ಹೇಳ್ತಿರುತ್ತೆ ಯಾವುದು ಕರೆಕ್ಟ್ ಅಂತ. ಅದಕ್ಕೋಸ್ಕರ ರಿವೈಸ್ is a key. ಇವಾಗ ಇಷ್ಟೆಲ್ಲ ಮಾಡಿದ್ರು ಒಂದೊಂದು ಸರಿ ಏನಾಗುತ್ತೆ, ನಮ್ಮ ಫೈನಲ್ ಸೆಲೆಕ್ಷನ್ ಲೀಸ್ಟ್ ಆಗಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನಂದರಲ್ಲೇ ತುಂಬ ಫೇಲ್ಯೂರ್ಸಲ್ಲಿ ನೋಡಿದ್ದೀನಿ. ಅದಕ್ಕಂತ ಹೇಳಿ ನಾವು ಡಿಮೋಟಿವೇಟ್ ಆಗೋದು, ನೆಗೆಟಿವ್ ಥಾಟ್ಸ್ ಬರೋದು ಇದೆಲ್ಲ ಆಗ್ತಿರುತ್ತೆ. ಬಟ್ ನಾವು ನಮ್ಮ ಪೇರೆಂಟ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅವ್ರ ಜೊತೆ ಸ್ವಲ್ಪ ಪಾಸಿಟಿವ್ ಆಗಿ ಮಾತಾಡೋದ್ರಿಂದ ಪಾಸಿಟಿವ್ ಮೈಂಡ್ಸೆಟನ್ನು ಬೆಳೆಸ್ಕೋಬೇಕು. ಈ ಜರ್ನಿಯಲ್ಲಿ ಹಾಗೆ ತುಂಬ ಡೌನ್ಸೇ ನಾವು ಕಾಣೋದು. ಅದಕ್ಕೋಸ್ಕರ ಏನಾಗುತ್ತೆ, ನೀವು ಒಳ್ಳೆ ಫ್ರೆಂಡ್ ಸರ್ಕಲನ್ನು ಮಾಡ್ಕೊಳ್ಳಿ. ನಿಮ್ಮ ಪೇರೆಂಟ್ಸ್ ಹತ್ರ ಹಂಗೆ ಮಾತಾಡ್ತೀರಿ ಅಂದರೆ ನಿಮಗೆ ಇದೇ ಒಂದೇ ಎಕ್ಸಾಮ್ಸ್ ಬೇಜಾರಾಗಲ್ಲ. ಇವಾಗ ಬರೀ ಓದೋದು, ಎಕ್ಸಾಮ್ಸಿಗೆ ಪ್ರಿಪೇರ್ ಆಗೋದು ಇದೇ ಅಷ್ಟೇ ಅಲ್ಲ, ನಾವು ಫಿಸಿಕಲಿ ಮೆಂಟಲಿ ಕೂಡ ಫಿಟ್ ಆಗಿರಬೇಕು. ಅದಕ್ಕೋಸ್ಕರ ನಿಮ್ಮ ನಿಮ್ಮ ಫಿಸಿಕಲಿ ಯಾವುದಾದ್ರೂ ಸ್ಪೋರ್ಟ್ಸ್ ಇಷ್ಟ ಇದ್ದರೆ, ಈಗ ಫಾರ್ ಎಕ್ಸಾಂಪಲ್ ಯೋಗ ಆಗಿರ್ಬೋದು, ಬ್ಯಾಡ್ಮಿಂಟನ್ ಆಗಿರ್ಬೋದು, ಈ ಥರದ್ರಲ್ಲಿ ನೀವು ನಿಮ್ಮನ್ನು ತೊಡಗಿಸ್ಕೊಳ್ಳಿ, so that we can concentrate on the exams. ಇದು ಒಂದೇ ವರ್ಷದಲ್ಲಿ ಮುಗಿಯೋದು ಅಷ್ಟು ಸುಲಭ ಜರ್ನಿ ಅಲ್ಲ. ಒಬ್ಬೊಬ್ರಿಗೆ ಆಗುತ್ತೆ, ಒಂದೊಂದು ಸರಿ ತುಂಬ ದೀರ್ಘಕಾಲ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ಒಳ್ಳೆ ಫ್ರೆಂಡ್ಸ್ ಆಗಿರ್ಬೋದು, ಪೇರೆಂಟ್ಸ್ ಜೊತೆ ಕಾಂಟ್ಯಾಕ್ಟಲ್ಲಿರಿ. ಅದೇ ಥರ ಈಗ ಸ್ಮಾಲ್ ಸ್ಮಾಲ್ ಏನಾದರೂ ಈ ಥರ ಆ್ಯಕ್ಟಿವಿಟೀಸು, ಈ ಥರ ಇನಿಷಿಯೇಟಿವ್ಸ್ ಇರುತ್ತೆ, ಅದರಲ್ಲೆಲ್ಲ ಭಾಗವಹಿಸಿ ನಿಮ್ಮ ನಿಮ್ಮ ಅವ್ರವ್ರ ಅನಿಸಿಕೆಗಳನ್ನು ಕೇಳಿ ಒಪಿನಿಯನ್ ತೊಗೊಂಡು ನಿಮಗೆ ಯಾವುದು ಕರೆಕ್ಟಾಗಿ ಸೂಟ್ ಆಗುತ್ತೆ ಅದನ್ನು ನೀವು ಅಪ್ಲೈ ಮಾಡ್ಕೊಳ್ಳಿ. ಈಗ ಒಬ್ಬರೊಂದು ಹೇಳ್ತಾರೆ, ಇನ್ನೊಬ್ರೊಂದು ಹೇಳ್ತಿರ್ತಾರೆ, ಅದನ್ನೇ ಎಲ್ಲದನ್ನು ನಾವು ಅಪ್ಲೈ ಮಾಡ್ಕೊಳ್ಳೋಕ್ಕಾಗಲ್ಲ. ಇವಾಗ ನಮಗೆ ಯಾವ್ದು ಕರೆಕ್ಟಾಗಿ ಸೂಟ್ ಆಗುತ್ತೆ ಅಂತ ನಾವೇ ಅರ್ಥ ಮಾಡಿಕೊಂಡು ಅದನ್ನು ನಾವು ಫಾಲೋ ಮಾಡಬೇಕು. ಇವಾಗ ತುಂಬ ಜನ ವಿಡಿಯೋಸ್ ಬರುತ್ತೆ ಯೂಟ್ಯೂಬಲ್ಲಿ, ಒಬ್ಬೊಬ್ರು ಒಂದೊಂದು ಥರ ಹೇಳ್ತಿರ್ತಾರೆ. ಇವಾಗ ನಾವು ಇವತ್ತೊಂದು ಕೇಳೋದು, ನಾಳೆ ಒಂದು ಕೇಳೋದು, ಅದನ್ನು ಹಂಗೆ ಚೇಂಜ್ ಮಾಡ್ತಾ ಹೋಗಬೇಡಿ. ಯಾವಾಗಲೂ ಒಂದಕ್ಕೆ ಸ್ಟಿಕ್ ಆಗಿರಿ. ಇವಾಗ ಒಂದು ಸಬ್ಜೆಕ್ಟಿಗೆ ಒಂದು ಬುಕ್ ತೊಗೊಂಡ್ರೆ ಅದಕ್ಕೆ ಸ್ಟಿಕ್ ಆಗಿ ಅದನ್ನೇ ಮಲ್ಟಿಪಲ್ ಟೈಮ್ಸ್ ರಿವೈಸ್ ಮಾಡಿ, so that it will build your confidence. Otherwise you will lose your path, you will go in the wrong direction. Overall ಆಗಿ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನೀವು ಎಕ್ಸಾಮ್ಸ್ ಬಗ್ಗೆ ಜಾಸ್ತಿ ತಿಳ್ಕೊಬೇಕು. ಫಸ್ಟ್ ಆಫ್ ಆಲ್ ಸ್ಟಾರ್ಟಿಂಗ್ ಬರೋಷ್ಟರಲ್ಲೇ ನೀವು ರಿಸರ್ಚ್ ಮಾಡಬೇಕು ಈ ಎಕ್ಸಾಮ್ ಬಗ್ಗೆ ಎಲ್ಲ. ಎಕ್ಸಾಮ್ಸ್ ಬಗ್ಗೆ ಈ ರಿಸರ್ಚ್ ಮಾಡೋದ್ರಿಂದ ನಿಮ್ಗೆ ಐಡಿಯಾ ಇರುತ್ತೆ ಎಲ್ಲ ಕರೆಕ್ಟಾಗಿ, ಯಾವ್ಯಾವ ಏನೇನಿದೆ ಎಕ್ಸಾಮಲ್ಲಿ, ಸ್ಟೇಜಸ್ ಯಾವುದಿದೆ, ಸಿಲೆಬಸ್ ಏನು, PYQ ಏನಿದೆ, ಆಮೇಲೆ ಈ ಥರ ಎಲ್ಲ ಗೊತ್ತಾಗುತ್ತೆ. So that you can plan as your time ಶೆಡ್ಯೂಲನ್ನು ಮಾಡ್ಕೋಬೋದು. ಆ time schedule monthly, weekly, yearly ಅಂತ ಈ ಥರ ಟೈಮ್ ಶೆಡ್ಯೂಲ್ ಮಾಡ್ಕೊಳ್ಳಿ. ಆ ಟಾರ್ಗೆಟ್ಸನ್ನು ಇಟ್ಕೊಳ್ಳಿ. ಡೈಲಿ ಡೈಲಿ ಟಿಕ್ಸ್ ಮಾಡ್ತಾಯಿರಿ. ಅಂದರೆ ಯಾವ್ಯಾವ್ದು ಮುಗೀತು, ಯಾವ್ಯಾವ ಸಬ್ಜೆಕ್ಟ್ ಮುಗೀತು, ಯಾವ್ಯಾವ ಟೈಮಲ್ಲಿ ಏನೇನು ಮಾಡಬೇಕಂತ ಈ ಥರ ಮುಗಿದ ಮೇಲೆ ಟಿಕ್ ಮಾಡ್ತಾಯಿರಿ. ಇದು ಮಾಡೋದ್ರಿಂದ ಏನಾಗುತ್ತೆ, ನೀವು ಡಿಸಿಪ್ಲಿನ್ ಆಗಿರ್ತೀರ, ಹಾಗೆ ಕಾನ್ಫಿಡೆನ್ಸ್ ಬರುತ್ತೆ. ಕೆಲವೊಂದು ಸರಿ ನಮಗೆ ಒಂದೊಂದು ಟಾರ್ಗೆಟ್ಸನ್ನು ಅಚೀವ್ ಮಾಡೋಕ್ಕಾಗಲ್ಲ, ಅದಕ್ಕಂತ ನೀವು ಮತ್ತೆ ಡಿಮೋಟಿವೇಟ್ ಆಗಿ ಅದು ಮಾಡಿಲ್ಲ ಅಂತೇಳಿ ಟೈಮ್ ವೇಸ್ಟು ಮಾಡ್ತಾ ಇರ್ತೀವಿ ಹಾಗೆ. ಅದನ್ನೆಲ್ಲ ಬಿಟ್ಟು ಇವಾಗ ಏನು ನಮ್ಗೆ ಟೈಮ್ ಇದೆ ಅದರಲ್ಲಿ ನಾವು ಇನ್ನೂ ಜಾಸ್ತಿಯಾಗಿ ಎಫರ್ಟ್ ಹಾಕಿ ಮಾಡ್ಕೋಬೋದು. ಅದು ಟೈಮ್ ವೇಸ್ಟ್ ಮಾಡಿದ ಬಗ್ಗೆ ಚಿಂತೆ ಮಾಡೋಕ್ಕೆ ಹೋಗಬೇಡಿ, ಯಾವಾಗಲೂ ಪಾಸಿಟಿವ್ ಆಗಿರಿ. ಆಮೇಲೆ ಇಷ್ಟೆಲ್ಲ ಪ್ರಿಪ್ರೇಷನ್ ಜರ್ನಿ ಇದು ತುಂಬ ಚೆನ್ನಾಗಿರುತ್ತೆ. You should enjoy this process. ಈ ಇನಿಷಿಯೇಟಿವ್ ತುಂಬ ಚೆನ್ನಾಗಿದೆ. ಇದನ್ನು ಸದುಪಯೋಗ ಮಾಡಿಕೊಂಡು ಇದರಲ್ಲಿರೋ ಕೆಲವು ಒಪಿನಿಯನ್ಸು ನಿಮಗೆ ಯಾವ ಥರ ಸೂಟ್ ಆಗುತ್ತೆ ಅದನ್ನ ಅಪ್ಲೈ ಮಾಡ್ಕೊಳ್ಳಿ.